ಹೇಳ್ದಂಗೆ there is income ಇಲ್ಲ, ಆದಾಯ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಏನು ಜಾಸ್ತಿ ಸಿಗೋದು? ಒಂದು ಲಿಕ್ಕರಲ್ಲಿ, ಇನ್ನೊಂದು ಡೀಸೆಲ್ ಮತ್ತು ಪೆಟ್ರೋಲಲ್ಲಿ. ಲಿಕ್ಕರ್ ಆಲ್ರೆಡಿ ಒಂದು ಜಾಸ್ತಿ ಮಾಡಿದ್ದಾರೆ ಎಲೆಕ್ಷನ್ ಆಗಿದ್ದ ತಕ್ಷಣ. ಇನ್ನು ಪೆಟ್ರೋಲ್ ಡೀಸೆಲ್ ಇನ್ನೂ ಟಚ್ ಮಾಡಿರಲಿಲ್ಲ, ಇದು ಇವಾಗ ಟಚ್ ಮಾಡಿದ್ದಾರೆ. ಇದೆಲ್ಲ ನೋಡಿಕೊಂಡು ಮತ್ತೆ ಅವರು ಹೇಳೋ ಅವರ ಪಕ್ಷದ ನಾಯಕರೇ ಹೇಳ್ತಾರೆ, ಈ 5 ಡಿಮ್ಯಾಂಡ್ಸ್ ಏನಿದೆಯೋ ಅದನ್ನು ಫಸ್ಟ್ ನಿಲ್ಲಿಸಿ ಡೆವಲಪ್ಮೆಂಟ್ಸ್ ದುಡ್ಡು ಕೊಡಿ ಅಂತ ಹೇಳ್ತಿದ್ದಾರೆ. ಇದು ಇವಾಗ ಅವ್ರಿಗೆ ಬುದ್ಧಿ ಬರ್ತಾಯಿದೆ. ಇವೇನು ಅವರೆಲ್ಲ ಮಾಡಿದ್ರು ಬಟ್ ಅದಕ್ಕೆ ಏನು ಫಲಿತಾಂಶ ಕೊಡಲಿಲ್ಲ ಲೋಕಸಭಾ ಚುನಾವಣೆಗಳಲ್ಲಿ ಅಂತ. ಇವಾಗ ಅದನ್ನು ಅವರು ಅದು ಹೆಂಗೆ ಹಿಂದೆ ತೊಗೋಬೇಕು ಅಂತ ಏನೋ ಒಂದು ರೀಸನ್ ಕೊಟ್ಟು ಇವೆಲ್ಲ ಮಾಡಿ ಇನ್ನು ಮೋಸ್ಟ್ ನನಗೆ ತಿಳ್ಕೊಂಡು ಇನ್ನೊಂದು 2-3 ತಿಂಗಳಲ್ಲಿ ಎಲ್ಲ ಡಿಮ್ಯಾಂಡ್ಸ್ ವಾಪಸ್ ತೊಗೊತಾರೆ ಅಂತ ನಮಗನ್ಸುತ್ತೆ.
ಫಸ್ಟ್ ಆಫ್ ಆಲ್ ಪ್ರಾಕ್ಟಿಕಲ್ಗೆ ಮಾಡಿಲ್ಲಲ್ಲ ಸರ್.
ಇವತ್ತೇನು ಚುನಾವಣೆ ಆಗಿ ಕೌಂಟಿಂಗ್ ಏನಾಗಿದೆಯೋ ಸುಮಾರು 71,000 ಮತದಿಂದ ನಾವು ಏನು ಗೆದ್ದಿದ್ದೀವಿ. ಮೊಟ್ಟ ಮೊದಲನಾಗಿ ಕಾರ್ಯಕರ್ತರಿಗೆ, ಮತಬಾಂಧವರಿಗೆ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಸಿದ್ಲಘಟ್ಟಾಗೆ ಮೊಟ್ಟ ಮೊದಲಾಗಿ ನಾನು ಬಂದಿದ್ದೀನಿ, ಅಣ್ಣನ ಮಾತಾಡ್ಕೊಂಡು ಹೋಗಬೇಕು ಅಂತ ನಾನು ಬಂದಿದ್ದು. ಆದರೆ ಅಣ್ಣ ಇಡೀ ಕಾರ್ಯಕರ್ತರನ್ನ, ಕ್ಷೇತ್ರದ ಕಾರ್ಯಕರ್ತರನ್ನ ಎಲ್ಲರೂ ಕರೆದಿದ್ರು, ಅವ್ರಿಗೂ ನಾನು ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮಿಂದ ಜನ ಏನನ್ನ ನಿರೀಕ್ಷೆ ಮಾಡ್ಬೋದು ಸರ್?
ಸರ್, ನಾವು ಎಲೆಕ್ಷನ್ ಮಾಡಿದಾಗ ನಾವು ಮ್ಯಾನಿಫೆಸ್ಟೋ ಅಂತ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನಾವು ಏನು ಒಂದು ವಿಶ್ವಾಸ ಕೊಟ್ಟಿದ್ದು ಜನತೆಗೆ, ಒಂದು ರವಿ ಅಣ್ಣ ಅವ್ರು ಹೇಳ್ದಂಗೆ ಬಯಲುಸೀಮೆ ಜಿಲ್ಲೆಗಳಿವು, ಇದಕ್ಕೆ ನೀರಾವರಿ ಒಂದು ಯೋಜನೆ ಮಾಡಿಕೊಡ್ತೀವಿ ಅಂತ. ಆಮೇಲೆ ಇನ್ನೊಂದೇನೆಂದರೆ ಯುವಕರಿಗೆ ಉದ್ಯೋಗಗಳ ಸೃಷ್ಟಿ ಮಾಡಿಕೊಡ್ತೀವಿ ಅಂತ. ಅದ್ರ ಜೊತೆ ಏನು APMC market ಇದೆ ಕೋಲಾರಲ್ಲಿ, ಮತ್ತು ಮುಳಬಾಗಿಲು ಮತ್ತು ಶ್ರೀನಿವಾಸಪುರದಲ್ಲಿ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಏನು ಅದು ಬೇಕು ಅಂತ ಕೇಳ್ತಾಯಿದ್ರು, ಅದಕ್ಕೆ ಆದ್ಯತೆ ಕೊಡಬೇಕು ಅಂತ ನಾವು ಹೇಳ್ಕೊಬಂದಿದ್ವಿ. ಆ ನಿಟ್ಟಿನಲ್ಲಿ ನಾವು ಅದು ಕೆಲಸ ಮಾಡಿಕೊಂಡು ಹೋಗ್ತೀವಿ. ಈ 5 ವರ್ಷದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸೋದೇ ನಮ್ಮ ಒಂದು ಆದ್ಯತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಹೆಚ್ಚಾಗಿ ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಕ್ರೀಡೆಗೆ ಯಾವ ಥರ ಒಂದು ಕ್ರೀಡೆ ಒತ್ತನ್ನು ಕೊಡ್ತೀರಾ ಅಂತ ಸರ್?
ಸರ್, ಆರೋಗ್ಯ ಇವಾಗ ಏನಂದರೆ ಆಲ್ರೆಡಿ ನಮ್ಮ ರಾಜ್ಯ
ಸ್ವಲ್ಪ ಮೇಲ್ಕೆತ್ತಲು ಸರ್.
ಸರ್ಕಾರ ಇವಾಗೆಲ್ಲ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಮೇಲ್ಕೆತ್ತ.
ಬಟ್ ಏನಂದರೆ ನಮಗೆ ಕೋಲಾರಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತ ಒಂದು ಏನೋ ಒಂದು ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಅದರಲ್ಲಿ ಒಂದು ಆಲ್ರೆಡಿ I think ನನಗೆ ತಿಳಿದ ಮಟ್ಟಿಗೆ ಒಂದಷ್ಟು ಜಮೀನು ರೆಡಿ ಮಾಡಿ ಇಟ್ಟಿದ್ದಾರೆ. ಅದನ್ನು ಒಂದು ಸ್ಯಾಂಕ್ಷನ್ ಮಾಡೋಕ್ಕೆ ಜವಾಬ್ದಾರಿ ಒಂದು ನಮ್ಮದಾಗುತ್ತೆ. ಆಮೇಲೆ ಏನು BGML hospital ಏನಿದೆಯೋ ಅದನ್ನು ರೀವ್ಯಾಂಪ್ ಮಾಡಬೇಕು ಅಂತ ಶುರು ಮಾಡಿದ್ದಾರೆ. ಆಮೇಲೆ ನರಸಾಪುರದಲ್ಲಿ ESI hospital ಒಂದು ಸೃಷ್ಟಿ ಮಾಡೋಕ್ಕಾಗಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಏನು ಆರೋಗ್ಯ ವಿಚಾರದಲ್ಲಿ ಏನು ನೀವು ಹೇಳಿದ ಸ್ಪೋರ್ಟ್ಸ್ ಮತ್ತು ಸ್ಪೋರ್ಟ್ಸಲ್ಲಿ ಏನು ಮಾಡಬೇಕಂದಿದ್ದಾರೆ ಅಂದರೆ, ಅದನ್ನು ಇವಾಗ ನಾವು ಎಷ್ಟು ಇದು ಮಾಡೋಕ್ಕೆ ಹೋಗ್ತಾಯಿಲ್ಲ, ಬಟ್ ಪ್ರೋತ್ಸಾಹ ನಮ್ಮ ಪೇರೆಂಟ್ಸ್ ಕೊಡ್ತಾಯಿಲ್ಲ. ಅದ್ರ ಬಗ್ಗೆ ಫೆಸಿಲಿಟೀಸ್ ಒಂದು ಕೊಟ್ಟರೆ, ಅದರಲ್ಲಿ ಏನು ಇವಾಗ IPL cricket matches ಏನು ನಡೀತಾ ಇದೆಯೋ, ಬೇರೆ ಕ್ರೀಡೆಗಳಲ್ಲೂ ಅದು ಕೊಟ್ಟರೆ, ಇವಾಗ ನಮ್ಮ ಪ್ರಾದೇಶಿಕ ಗೇಮ್ಸ್ ಅಂತ ನಾವೇನಂತೀವೋ, ಖೋಖೋ ಆದರೂ ಆಗಲಿ, ಕಬಡ್ಡಿ ಆದರೂ ಆಗಲಿ, ಮತ್ತು ವಾಲಿಬಾಲ್, ಇಂತಹ ಒಂದು ಒಂದು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ಅದು ಒಂದು ಉಪಯೋಗ ಆಗುತ್ತೆ ಅಂತ. ಶಿಕ್ಷಣ ನಾವು ಫಸ್ಟಿಂದ ನಾವು ಅಂದರೆ ಕುಮಾರಣ್ಣ ಹೇಳ್ಕೊಬರ್ತಾರೆ, RTE ಅಂತ ಏನೊಂದು ಇದು ಮಾಡಿದಾರೋ ಅದನ್ನು ಮಾಡಿದ್ರೆ ಒಳ್ಳೆಯದು ಅಂತ. ಬಟ್ ಅದೆಲ್ಲ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿರೋದು ಅದು. ಆವಾಗ ಅವರು ಏನು ಇವಾಗ ಹೆಂಗೋ ಕುಮಾರಣ್ಣ ಕೇಂದ್ರ ಮಂತ್ರಿಗಳಾಗಿದ್ದಾರೆ, ಅದನ್ನು ಒಂದು ನಿಟ್ಟಿನಲ್ಲಿ ನಾವು ಒಂದು ಮಾತಾಡೋಕ್ಕೆ ಹೋದಾಗ, RTE ಅಂತ ಏನಿದೆಯೋ ಅದನ್ನೇನಾದರೂ ಅನುಷ್ಠಾನ ಮಾಡೋಕ್ಕೆ ಹೋದರೆ, ಇಡೀ ಭಾರತ ದೇಶದಲ್ಲಿ ಫ್ರೀ ಎಜುಕೇಷನ್ ಒಂದು ಮಾಡಿ ಒಂದು ಕ್ವಾಲಿಟಿ ಎಜುಕೇಷನ್ ಮಾಡಿದ್ರೆ ಒಳ್ಳೆಯದು ಅಂತ ನಮಗನ್ಸುತ್ತೆ.
ಸರ್, ರಾಜ್ಯ ಸರ್ಕಾರ ವಾಹನ ಸವಾರರಿಗೆ ಒಂದು ಇದು ಕೊಟ್ಟಿದೆ ಸರ್. ಇದ್ದಕ್ಕಿದ್ದಂಗೆ ನಿನ್ನೆ ರಾತ್ರಿಯಿಂದ 3 ರೂಪಾಯಿ ಡೀಸೆಲ್ ಮತ್ತು ಪೆಟ್ರೋಲ್ ದರ ಏರಿಕೆ ಆಗಿದೆ ಸರ್.